ಅದು ಯಾರಿಗೆ ಕೇಳಿಸ್ಬೇಕು ಅವ್ರಿಗೆ ಕೇಳಿಸ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಸಾಗರದಲ್ಲಿ ಭಾನುವಾರ ಜನ್ನತ್ ನಗರ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ದೇವರಿಗೆ ಅವಮಾನಿಸಿರೋದು, ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಕೂಗಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ನೂರಾರು ಹಿಂದೂ ಸಂಘಟನೆ ಕಾರ್ಯಕರ್ತರು ಸಾಗರದಲ್ಲಿ ಪ್ರತಿಭಟನೆ ನಡೆಸಿದರು. ದೇಶದ್ರೋಹ ಕೆಲಸ ಮತ್ತು ದೇಶದ್ರೋಹಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಸಂಘ ಪರಿವಾರದ ಹಲವರು ಆಗ್ರಹಿಸಿದರು. ಇದೇ ವೇಳೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಗಣಪತಿ ಸಮಿತಿಗಳ ಒಕ್ಕೂಟದಿಂದ ಸಾಗರ ಹೋಟೆಲ್ ವೃತ್ತದಲ್ಲಿ ಸರ್ಕಾರದ ತುಷ್ಟೀಕರಣ ನೀತಿ ಖಂಡಿಸಿ ಘೋಷಣೆ ಕೂಗಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಹಸ್ಕೆ ಲಿಯೇ ಪಾಕಿಸ್ತಾನ್, ಲಡ್ಕೆ ಲೇಂಗೆ ಹಿಂದೂಸ್ತಾನ್ ಅಂತ ಹೇಳಿ ನಗುನಗುತ್ತಾ ಪಾಕಿಸ್ತಾನ ತಗೊಂಡ್ವಿ, ಹೋರಾಟ ಮಾಡಿ ಹಿಂದೂಸ್ತಾನ ತಗೊಳ್ತೀವಿ ಅಂದ್ರೆ ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡ್ತೀವಿ.
ಹಿರಿಯರಾದ ಆಪು ನಾರಾಯಣಪ್ಪ ಮಾತನಾಡಿ, ಹಿಂದೂಗಳು ಸಮಾಜವನ್ನ ವಿಘಟನೆಯತ್ತ ಕೊಂಡೊಯ್ಯುವವರಲ್ಲ, ಹಾಗಂತ ನಮ್ಮನ್ನ ಒಡೆಯುವವರ ವಿರುದ್ಧ ಎದ್ದು ನಿಲ್ಲಬೇಕಿರೋದು ಇಂದಿನ ಅಗತ್ಯವಾಗಿದೆ. ದೇಶದ್ರೋಹದ ಮಾತನಾಡುವವರ ವಿರುದ್ಧ ಧ್ವನಿ ಎತ್ತಿದರೆ ನಮಗೆ ರಾಜಕೀಯ ಮಾಡಬೇಡಿ ಎಂದು ಅಧಿಕಾರಿಗಳೇ ಹೆದರಿಸುತ್ತಾರೆ.
ಎಲ್ರಿಗೂ ಎಲ್ಲ ವಿಷಯ ಗೊತ್ತಿದೆ.
ಹಿಂದೂಗಳು ತಮ್ಮ ಮೇಲಾಗ್ತಿರೋ ದೌರ್ಜನ್ಯ ಖಂಡಿಸಿ ಮೈಕುಡುಗಿ ನಿಂತರೆ ಸರ್ಕಾರಕ್ಕೆ ನಮ್ಮನ್ನು ಎದುರಿಸೋದು ಕಷ್ಟವಾಗುತ್ತೆ ಎಂದರು.
ಜಾಸ್ತಿ ಮಾತಾಡಲ್ಲ, ಎಲ್ರಿಗೂ ಎಲ್ಲ ವಿಷಯ ಗೊತ್ತಿದೆ. ಮೊನ್ನೆ ನಡೆದಿರ್ತಕ್ಕಂಥದ್ದು ವ್ಯವಸ್ಥಿತವಾಗಿರ್ತಕ್ಕಂಥ
ಪ್ರತಿಭಟನೆಯಲ್ಲಿ ಮಾತನಾಡಿದ ಬಜರಂಗದಳ ವಿಭಾಗದ ಸಂಯೋಜಕ ರಾಜೇಶ್ ಗೌಡ, ಡಿಜೆ ಹಾಕಬೇಡಿ, ಹೀಗೆ ಮೆರವಣಿಗೆ ನಡೆಸಿ ಎಂದು ಪೊಲೀಸರ ಮೂಲಕ ಗಣೇಶೋತ್ಸವ ಆಚರಣೆ ನಿರ್ಬಂಧಿಸಲಾಗುತ್ತಿದೆ. ಚಿಕ್ಕ ಪುಟ್ಟದ್ದಕ್ಕೂ ಪ್ರಕರಣ ದಾಖಲಿಸಿ ಹಿಂದೂಗಳನ್ನು ಭಯಪಡಿಸುವ ಕೆಲಸ ಮಾಡಲಾಗ್ತಿದೆ. ಮುಖ್ಯವಾಗಿ ಮೆರವಣಿಗೆಯಲ್ಲಿ ಉಗುಳುವುದು ಎಂದರೆ ಸಮಾಜದಲ್ಲಿ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ನೀಡಲಾಗುತ್ತಿದೆ ಅನ್ನೋದು ಮೊನ್ನೆಯ ಘಟನೆಯಿಂದ ಅರಿವಾಗುತ್ತಿದೆ. ನಾವೆಲ್ಲರೂ ಗಂಭೀರವಾಗಿ ಆಲೋಚಿಸಬೇಕಿದೆ ಎಂದರು. ಇದೇ ವೇಳೆ ಪ್ರಮುಖರಾದ ಪ್ರಸನ್ನ ಕೆರೆಕೈ, ಕೆಎಸ್ ಪ್ರಶಾಂತ್, ರಾಘವೇಂದ್ರ ಭಟ್, ಪ್ರತಿಮಾ ಜೋಗಿ ಮುಂತಾದವರು ಮಾತನಾಡಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಿಮ್ಮ ಆ ಮನಸ್ಥಿತಿಯಿಂದ ಹೊರ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.
ಮೊಹಮ್ಮದ್ ಪೈಗಂಬರರ ಜನ್ಮ ದಿನಾಚರಣೆ ಅಂಗವಾಗಿ ಸಾಗರದ ಈದ್ ಮಿಲಾದ್ ಕಮಿಟಿ ವತಿಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಮಿಲಾದ್ ಮೆರವಣಿಗೆ ಆಯೋಜಿಸಲಾಗಿದೆ. ಈ ಕುರಿತು ಮಾತನಾಡಿದ ಈದ್ ಮಿಲಾದ್ ಮೆರವಣಿಗೆ ಸಮಿತಿ ಅಧ್ಯಕ್ಷ ಜಮೀಲ್ ರಜ್ವಿ, ಮಿಲಾದ್ ಮೆರವಣಿಗೆ ಶಾಂತಿ ಸೌಹಾರ್ದತೆಯನ್ನು ಸಾರುತ್ತದೆ. ಪ್ರವಾದಿಗಳು ತಿಳಿಸಿದ ಜೀವನದ ಮೌಲ್ಯಗಳನ್ನು ಸಾವಿರಾರು ಮುಸ್ಲಿಮರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾರುತ್ತಾ ಹೋಗುತ್ತಾರೆ. ಇತರರಿಗೆ ನಮ್ಮಲ್ಲಿರುವ ಒಳ್ಳೆಯತನ ತಿಳಿಸೋದು ನಮ್ಮ ಕರ್ತವ್ಯ. ಜೊತೆಯಲ್ಲಿ ಇತರರಿಗೆ ತೊಂದರೆಯಾಗದಂತೆ ಮೆರವಣಿಗೆ ನಡೆಸುತ್ತೇವೆ ಎಂದರು.
ಆಜಾದ್ ಮಸೀದಿಯ ಮುಂದೆ ಈದ್ ಮಿಲಾದ್ ಮೆರವಣಿಗೆಯನ್ನು ಉದ್ಘಾಟನೆಗೊಳಿಸಿ, ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾಗರದ ಹಿರಿಯರಾದ ಉದ್ಯಮಿಗಳಾದ ಗೌರವಾನ್ವಿತ ಸೈಯದ್ ಇಕ್ಬಾಲ್ ಸಾಬ್ರವರು ಧ್ವಜಾರೋಹಣ ಮಾಡುವ ಮೂಲಕ ಒಲಮಗಳ ಮುಖಾಂತರ ಮತ್ತು ಉಮರಗಳ ಮುಖಾಂತರ ಮತ್ತು ಮದ್ರಸಾ ಮಕ್ಕಳ ಮುಖಾಂತರ ಈ ಮೆರವಣಿಗೆಯು ಅಶೋಕ ರಸ್ತೆ ಮುಖಾಂತರ ಪ್ರಾರಂಭಿಸಲಾಗುವುದು. ಇದರಲ್ಲಿ ಒಂದು ಮುಖ್ಯ ಸಂದೇಶ ಏನು ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ಎಲ್ಲ ಪಾಲ್ಗೊಳ್ಳುವ ಜನಗಳು, ಮುಖ್ಯವಾಗಿ ಮುಸ್ಲಿಮರು ಯುವಕರಲ್ಲಿ ಮತ್ತು ಹಿರಿಯರಲ್ಲಿ ವಿನಂತಿ ಏನಂದರೆ, ಪ್ರತಿಯೊಬ್ಬರು ತಮ್ಮ ತಲೆಯನ್ನು ಬಗ್ಗಿಸಿ ಪ್ರವಾದಿಯವರ ಕೀರ್ತನೆಗಳನ್ನು, ಪ್ರವಾದಿಯವರ ನಾತುಗಳನ್ನು ಗುಣಗಾಣಿಸುತ್ತಾ ಇನ್ನೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡದೆ ಶಾಂತಿಯುತವಾಗಿ ಮೆರವಣಿಗೆಯನ್ನು ತೆಗೆದುಕೊಂಡು ಪಟ್ಟಣದ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ಕಳಕಳಿಯಿಂದ ಕೋರ್ತೇನೆ. ಇನ್ನೊಂದು, ಎಲ್ಲ ಹುಡುಗರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈ ಮಿಲಾದ್ ಮೆರವಣಿಗೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಮಿಲಾದ್ ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಹನ್ನೊಂದರಿಂದ ಹನ್ನೊಂದು ಕಾಲು ಗಂಟೆಗೆ ಫ್ಲ ನಮ್ಮ ರ್ಯಾಲಿಯನ್ನು ಹೊರಡುತ್ತೆ. ಅಶೋಕ್ ರೋಡಿಂದ ನೇತೃತ್ವ ತಗೊಂಡು ಸೀದಾ ಸಾಗರ್ ಹೋಟ್ಲು ಸರ್ಕಲ್, ಮಾರಿಗುಡಿ ದೇವಸ್ಥಾನದಿಂದ ಐತಪ್ಪ ಸರ್ಕಲ್, ಐತಪ್ಪ ಸರ್ಕಲಿಂದ ಮಾರ್ಕೆಟ್ ರೋಡು, ಮಾರ್ಕೆಟ್ ರೋಡಿಂದ ರಾಜ್ಭಾಷೆಯಲ್ಲೆಲ್ಲ ದರ್ಗಾ, ದರ್ಗಾದಿಂದ ಹಿಡಿದು ಸರ್ ಜನ್ನತ್ ಗಲ್ಲಿಂದ ಜನ ನೂರು ಮಸೀದಿ ಎಂಡ್ ಆಗುತ್ತೆ ಸರ್. ನಾಲ್ಕರಿಂದ ಐದು ಸಾವಿರ ಜನ ಮೆರವಣಿಗೆಯೊಳಗೆ ಇರ್ತಾರೆ.
ಮೆರವಣಿಗೆ ವೇಳೆ ಶಾಂತಿ ಸುರಕ್ಷತೆ ಕಾಪಾಡಲು ಎಎಸ್ಪಿ ಬೆನಕಪ್ರಸಾದ್ ನೇತೃತ್ವದಲ್ಲಿ ನಗರದಾದ್ಯಂತ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಸಾರ್ವಜನಿಕರ ಭದ್ರತೆಗೆ ಹೆಚ್ಚು ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಇದೇ ವೇಳೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಖಾಕಿ ಪಡೆ ಪಥಸಂಚಲನ ನಡೆಸಿದೆ.